ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫಾರ್ಮುಲಾ ಪ್ರಕಾರ back blouse length measurement chart ಹಾಗೆ front blouse length measurement chart ಇದನ್ನೆಲ್ಲವನ್ನು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ಬಿಗಿನರ್ಸ್ಗಾಗಿ, ಎಲ್ಲ ಬಿಗಿನರ್ಸ್ಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಹಾಗಾಗಿ ಕೊನೆವರೆಗೂ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹಾಗಾದರೆ ಮತ್ತೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ನೀವು ಬಿಗಿನರ್ಸ್ ಆಗಿದ್ದರೆ ಒಂದು ನೋಟ್ಬುಕ್ ಮಾಡಿ, ನಾ ಹೇಳ್ಕೊಡುತ್ತೀನಲ್ಲ ಈ ರೀತಿ ಇದೇ ಚಾರ್ಟನ್ನು ನೀವು ಬುಕ್ನಲ್ಲಿ ಬರೆದಿಡಿ. ನೋಡಿ, ಈ ರೀತಿ ಟೈಟಲ್ ಬರಿಬೇಕು, ಸ್ಟ್ಯಾಂಡರ್ಡ್ blouse ಮೆಜರ್ಮೆಂಟ್ ಚಾರ್ಟ್ ಅಂತ. ಇಲ್ಲಿ ನಾನು ನಿಮಗೆ blouse ಲೆಂತ್ ಎಷ್ಟು ತಗೋಬೇಕು ಅಂತ ತಿಳಿಸ್ಕೊಡ್ತೇನೆ. ಇದನ್ನೆಲ್ಲ ನೀವು ನೀಟಾಗಿ ಬುಕ್ನಲ್ಲಿ ಬರೆದಿಡಿ. ಮೊದಲೇದಾಗಿ ನೋಡಿ, ಒಂದು ಸೈಡ್ ನಾವು ಚೆಸ್ಟ್ ಬರೆದುಕೊಳ್ಬೇಕು. ಚೆಸ್ಟ್ ನಾನಿಲ್ಲಿ 24 ಇಂಚ್ರಿಂದ 50 ಇಂಚ್ವರೆಗೂ ಬರೆದಿದ್ದೇನೆ. ಅಂದರೆ ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ಬರಿಬೇಕು. ಈ ರೀತಿ 24, 26, 28 ಈ ರೀತಿ ಬರಿಬೇಕು. ಯಾಕಂದರೆ 24 ಇಂಚು ಸೈಜ್ದವರಿಗೆ blouse ಲೆಂತ್ ಕಡಿಮೆ ಇರುತ್ತೆ, ಆನಂತರ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ಹೀಗಾಗಿ ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ನೀವು ಸಪ್ರೇಟ್ ಸಪ್ರೇಟಾಗಿ ಬರೀರಿ. ನೋಡಿ, ಇದೇ ಮೆಥಡಲ್ಲಿ ನೀವು ಒಂದು ಬುಕ್ಕು ಒಂದು ಪೆನ್ ಮಾಡಿ ಈ ರೀತಿ ಬರೆದುಕೊಳ್ಬೇಕು. ಫ್ರೆಂಡ್ಸ್, ಮೊದಲೇದಾಗಿ ನೀವು ಇಲ್ಲಿ ಒಂದು ವಿಷಯ ತಿಳ್ಕೋಬೇಕು. ನಾನಿಲ್ಲಿ blouse ಲೆಂತಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಆ್ಯಡ್ ಮಾಡದೆ ನಿಮಗೆ ರೆಡಿ blouse ಲೆಂತ್ ತಿಳಿಸ್ತಾ ಇದ್ದೇನೆ. ಎಕ್ಸ್ಟ್ರಾ ಮಾರ್ಜಿನ್ ಆಮೇಲೆ ಆ್ಯಡ್ ಮಾಡಿ ನಿಮಗೆ ತಿಳಿಸ್ತೇನೆ. ಮೊದಲೇದಾಗಿ 24 ಇಂಚು ಎದೆ ಸುತ್ತಳತೆ ಇದ್ದರೆ 10.5 ಇಂಚು blouse ಲೆಂತ್ ಬರುತ್ತೆ. ಆನಂತರ 26 ಇಂಚು ಎದೆ ಸುತ್ತಳತೆ ಇದ್ದವರಿಗೆ 11 ಇಂಚು ಬರುತ್ತೆ. 28 ಇದ್ದವ್ರಿಗೆ 11.5 ಇಂಚು, 30 ಇಂಚು ಇದ್ದವ್ರಿಗೆ 12 ಇಂಚು, 32 ಇದ್ದವ್ರಿಗೆ 12.5, 34 ಇದ್ದವ್ರಿಗೆ 13, ಮತ್ತು 36 13.5, 38 14 ಇಂಚು, 40 ಇಂಚ್ ಇದ್ದವ್ರಿಗೆ 14.5, 42 ಇಂಚ್ ಇದ್ದವ್ರಿಗೆ 15 ಇಂಚು, 44 ಇದ್ದವ್ರಿಗೆ 15.5 ಇಂಚು, 46 ಇದ್ದವ್ರಿಗೆ 16 ಇಂಚು, 48 ಇದ್ದವ್ರಿಗೆ 16.5 ಇಂಚು, ಕೊನೆಯದಾಗಿ 50 ಇಂಚು ಎದೆ ಸುತ್ತಳತೆ ಇದ್ದವ್ರಿಗೆ 17 ಇಂಚು ಬರುತ್ತೆ. ಫ್ರೆಂಡ್ಸ್, ಇದು ರೆಡಿ blouse ಲೆಂತ್. ನಾವು blouse cutting ಮತ್ತು ಸ್ಟಿಚಿಂಗ್ ಮಾಡಿದ ಮೇಲೆ blouse ಲೆಂತ್ ರೆಡಿ ಇಷ್ಟು ಇಂಚ್ ಬರಬೇಕು. blouse ಲೆಂತ್ ನಾ ಯಾವ ರೀತಿ ಕೊಟ್ಟಿದ್ದೀನಲ್ಲ ಚಾರ್ಟ್ನಲ್ಲಿ, ಈ ರೀತಿ blouse ಲೆಂತ್ ಬರಬೇಕು. ಇಲ್ಲಿ ನೋಡಿ, ನಾ ಯಾವುದೇ ರೀತಿ ಅಳತೆ blouse ಯೂಸ್ ಮಾಡದೆ ನಿಮಗೆ ಸ್ಟ್ಯಾಂಡರ್ಡ್ ಫಾರ್ಮುಲಾ ಪ್ರಕಾರ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಫಾರ್ಮುಲಾ ಯೂಸ್ ಮಾಡಿ ನೀವು blouse cutting ಸ್ಟಿಚಿಂಗ್ ಮಾಡಿ 100ಕ್ಕೆ 100 blouse ಕರೆಕ್ಟಾಗಿ ನೀಟಾಗಿ ಬರುತ್ತೆ, ಯಾವುದೇ ರೀತಿ ಮಿಸ್ಟೇಕ್ ಆಗೋದಿಲ್ಲ. ಇವಾಗ ನಿಮಗೆ ನಾನು ಬ್ಯಾಕ್ ಲೆಂತ್ ಎಕ್ಸ್ಟ್ರಾ ಮಾರ್ಜಿನ್ ಎಷ್ಟು ಇಂಚ್ ತೊಗೋಬೇಕು, ಹಾಗೆ ಫ್ರಂಟ್ ಲೆಂತ್ ಎಕ್ಸ್ಟ್ರಾ ಮಾರ್ಜಿನ್ ಎಷ್ಟು ಇಂಚ್ ತೊಗೋಬೇಕು ಅಂತ ಅದನ್ನು ಒಂದು ಚಾರ್ಟ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಫ್ರೆಂಡ್ಸ್, ಇಲ್ಲಿ ನೀವು ಲಕ್ಷ ಕೊಟ್ಟು ಕೇಳಿ, ನಾನು ಎಕ್ಸಾಂಪಲ್ಗಾಗಿ ನಿಮಗೆ 30 ಇಂಚು ಎದೆ ಸುತ್ತಳತೆ ಪ್ರಕಾರ ತಿಳಿಸ್ಕೊಡ್ತೇನೆ.
ಇಲ್ಲಿ 30 ಇಂಚು ಎದೆ ಸುತ್ತಳತೆ ಪ್ರಕಾರ blouse length, ready blouse length 12 inch ಬರುತ್ತೆ. ಇವಾಗ ನಾವು ಇದರಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಬ್ಯಾಕ್ ಲೆಂತ್ ಮತ್ತು ಫ್ರಂಟ್ ಲೆಂತ್ ಎಷ್ಟು ಆ್ಯಡ್ ಮಾಡಬೇಕು ನೋಡೋಣ ಬನ್ನಿ. ಮೊದಲೇದಾಗಿ ನಾವಿಲ್ಲಿ ನಾನು ನಿಮಗೆ ಒನ್ ಟಕ್ಸ್ ಬ್ಲೌಸನ್ನು ತಿಳಿಸ್ಕೊಡ್ತೇನೆ. ಆನಂತರ ಪ್ರಿನ್ಸ್ ಕಟ್ blouse, ಆನಂತರ ಕಟೋರಿ blouse, ಆನಂತರ ಫೋರ್ ಟಕ್ಸ್ blouse, ಈ ರೀತಿ 4 ಬ್ಲೌಸನ್ನು ನಿಮಗೆ ಮೆಜರ್ಮೆಂಟ್ ತಗೊಳ್ಳೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೇನೆ ನೋಡಿ. ಮೊದಲೇದಾಗಿ ನೋಡಿ, ಈ ರೀತಿ all blouse front length measurement chart ಅಂತ ಬರಿಬೇಕು. ಇದರಲ್ಲಿ ಒಂದನೇದು blouse ಬರುತ್ತೆ, one Tux blouse. One Tux ಬ್ಲೌಸ್ಗಾಗಿ ನಾವು ಬ್ಯಾಕ್ ಲೆಂತ್ ಎಷ್ಟು ತಗೋಬೇಕು, ರೆಡಿ ನಮಗೆ 12 ಇಂಚ್ ಇದೆ, ಅದರಲ್ಲಿ ನಾವು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಅಂತ ಆ್ಯಡ್ ಮಾಡಬೇಕು. ಇದು ಬ್ಯಾಕ್ ಲೆಂತ್ಗಾಗಿ 1 ಇಂಚ್ ಎಕ್ಸ್ಟ್ರಾ ಮಾಡಿದಾಗ ಅದು 13 ಇಂಚ್ ಬರುತ್ತೆ. ಮತ್ತು ನಾವು ಫ್ರಂಟ್ ಲೆಂತ್ನು 13 ಇಂಚ ತಗೋಬೇಕು. ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ತಗೋಬಾರ್ದು, ಎಕ್ಸ್ಟ್ರಾ ಯಾಕಂದರೆ ಬರೋದಿಲ್ಲ. ಇದು ಒನ್ ಟಕ್ಸ್ blouse ಇದೆ, ಹಾಗಾಗಿ ನಾವು ಬ್ಯಾಕ್ ಎಷ್ಟಿದೆ ಫ್ರಂಟನ್ನು ಅಷ್ಟೇ ತಗೋಬೇಕು. ಬ್ಯಾಕ್ ನಮಗೆ 13 ಇಂಚ್ ಬೇಕು, ಫ್ರಂಟನ್ನು ಲೆಂತ್ 13 ಇಂಚ್ ಬರಬೇಕು. ಫ್ರೆಂಡ್ಸ್, ನೀವು ಒನ್ ಟಕ್ಸ್ blouse ಸ್ಟಿಚ್ ಮಾಡಬೇಕಾದ್ರೆ ಈ ಫಾರ್ಮುಲಾ ಯೂಸ್ ಮಾಡಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ. ಓಕೆ, ಇವಾಗ ನೆಕ್ಸ್ಟ್ ನಾವು ನೋಡೋಣ ಬನ್ನಿ prince cut blouse. Prince cut blouse cutting ಮಾಡಬೇಕಾದ್ರೆ ಬ್ಯಾಕ್ ಲೆಂತ್ ಎಷ್ಟು ಇಂಚ್ ತೊಗೋಬೇಕು ಅಂತ ನೋಡೋಣ ಬನ್ನಿ. ಈ ಪ್ರಿನ್ಸ್ ಕಟ್ ಬ್ಲೌಸಿಗೂ ಅಷ್ಟೇ ನಾವು ಬ್ಯಾಕ್ ಲೆಂತ್ ನಮಗೆ 12 ಇಂಚ್ ಇದೆ ರೆಡಿ, ಅದರಲ್ಲಿ ಪ್ಲಸ್ 1 ಇಂಚ್ ಅಂತ ಎಕ್ಸ್ಟ್ರಾ ಮಾರ್ಜಿನ್ ಆ್ಯಡ್ ಮಾಡಬೇಕು, ಅದು 13 ಇಂಚ್ ಆಗುತ್ತೆ. ಪ್ರಿನ್ಸ್ ಕಟ್ ನೋಡಿ, ಫ್ರಂಟ್ ಲೆಂತ್ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಬರುತ್ತೆ. ಬ್ಯಾಕ್ ಲೆಂತ್ ನಮಗೆ 13 ಇಂಚ್ ಬಂದಿತ್ತು, ಅದರಲ್ಲಿ ನಾವು ಎಕ್ಸ್ಟ್ರಾ ಮಾರ್ಜಿನ್ ಅಂತ ಅರ್ಧ ಇಂಚ್ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದಾಗ ಇವಾಗ ನೋಡಿ ಫ್ರಂಟ್ ಲೆಂತ್ 13.5 ಇಂಚ್ ಬರುತ್ತೆ. ಪ್ರಿನ್ಸ್ ಕಟ್ಟಲ್ಲಿ ನೀವು ನೆನಪಿಟ್ಕೊಳ್ಳಿ, ಫ್ರಂಟ್ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಆ್ಯಡ್ ಮಾಡಬೇಕು ಅಂತ. ಓಕೆ, ಇವಾಗ next katori blouse front length ನೋಡೋಣ ಬನ್ನಿ. ಬ್ಯಾಕ್ ಮತ್ತು ಸೇಮ್ ಇರುತ್ತೆ, 12 ಪ್ಲಸ್ 1 ಇಂಚ್ ಕೂಡಿಸ್ಬೇಕು, 13 ಇಂಚ್ ಬರುತ್ತೆ. ಫ್ರಂಟ್ ನೋಡಿ, ಕಟೋರಿ ಬ್ಲೌಸ್ಗೆ ಫ್ರಂಟ್ ನಾವು 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತಗೋಬೇಕು. 13 ಪ್ಲಸ್ 1 ಇಂಚ್ ಕೂಡಿಸಿದಾಗ ನಮಗೆ ಕಟೋರಿ ಫ್ರಂಟ್ ಲೆಂತ್ 14 ಇಂಚು ಬರುತ್ತೆ. ಓಕೆ, ಇವಾಗ ನಿಮಗೆ ಕಟೋರಿ blouse ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಕೊನೆಯದಾಗಿ ನಾವು ನಾಲ್ಕನೇ blouse ಫೋರ್ ಟಕ್ಸ್ blouse ನೋಡೋಣ ಬನ್ನಿ. Four tucks blouse back length 12 plus 1 inch ಕೂಡಿಸಿದಾಗ 13 inch ಬರುತ್ತೆ. ಫ್ರೆಂಡ್ಸ್, ನಾವು ಫೋರ್ ಟಕ್ಸ್ಗೆ ಫ್ರಂಟ್ ಲೆಂತು 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು. 13 ಪ್ಲಸ್ 1.5 ಇಂಚ್ ಕೂಡಿಸಿದಾಗ ನಮಗೆ 14.5 ಇಂಚ್ ಬರುತ್ತೆ. ಫ್ರೆಂಡ್ಸ್ ನೋಡಿ, ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ಕ್ಲಿಯರಾಗಿ ನೀಟಾಗಿ ತಿಳಿಸ್ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಇದನ್ನು ನೀವು ಬುಕ್ನಲ್ಲಿ ನೀಟಾಗಿ ಬರೆದಿಡಿ. ಇದೇ ಫಾರ್ಮುಲಾ ಯೂಸ್ ಮಾಡಿ ನೀವು one tucks blouse, prince cut blouse, katori blouse ಮತ್ತು ಫೋರ್ ಟಕ್ಸ್ ಬ್ಲೌಸನ್ನು ಕಟ್ ಮಾಡಿ. ಮತ್ತು ನಿಮಗೆ ನಾನು ಕೊನೆಯದಾಗಿ ಸಿಂಪಲ್ಲಾಗಿ ಶಾರ್ಟ್ಕಟ್ ಆಗಿ ತಿಳಿಸ್ಕೊಡ್ತೇನೆ ನೋಡಿ. ಫ್ರೆಂಡ್ಸ್, ಯಾವುದೇ blouse ಹೊಲಿರಿ, ಬ್ಯಾಕ್ ಲೆಂತ್ 1 ಇಂಚ್ ಆ್ಯಡ್ ಮಾಡಬೇಕು, 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಆ್ಯಡ್ ಮಾಡಿ. ಆದರೆ ಫ್ರೆಂಡ್ಸ್, ಫ್ರಂಟ್ ಲೆಂತ್ ಮಾತ್ರ ಚೇಂಜ್ ಆಗುತ್ತಾ ಹೋಗುತ್ತೆ. ನಾವು ಯಾವ blouse ಹೊಲಿತೀವಲ್ಲ ಅದು ತಕ್ಕ ಹಾಗೆ ನಾವು ಫ್ರಂಟ್ ಇಟ್ಟು ಕಟ್ ಮಾಡಬೇಕು.
ಫ್ರೆಂಡ್ಸ್, ನೀವು ಫ್ರಂಟ್ ಸೈಡು 1 ಟಕ್ಸ್ blouse ಹೊಲಿದಾದರೆ ಬ್ಯಾಕ್ ಎಷ್ಟು ತೊಗೊಂಡ್ರಲ್ಲ ಫ್ರಂಟನ್ನು ಅಷ್ಟೇ ಇಟ್ಟು ಕಟ್ ಮಾಡಿ. ಮತ್ತು ನೀವು ಪ್ರಿನ್ಸ್ ಕಟ್ blouse ಹೊಲಿಯೋದಾದರೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಳ್ಬೇಕು. ಹಾಗೆ ನೀವು ಫ್ರಂಟ್ ಕಟೋರಿ blouse ಹೊಲಿಬೇಕಂತ ಅಂದ್ಕೊಂಡ್ರೆ ನೀವು ಎಕ್ಸ್ಟ್ರಾ ಮಾರ್ಜಿನ್ ಅಂತ 1 ಇಂಚು ತೆಗೆದುಕೊಳ್ಬೇಕು. ಮತ್ತು ಕೊನೆಯದಾಗಿ simple blouse 4 tucks blouse ಹೊಲಿಯೋದಾದರೆ ನೀವು
ಫ್ರಂಟ್ ಲೆಂತ್ ಎಕ್ಸ್ಟ್ರಾ ಮಾರ್ಜಿನ್ 1.5 ಇಂಚು ತಗೋಬೇಕು.
ಇವು 4 ಫಾರ್ಮುಲಾ ನೆನಪಿಟ್ಕೊಳ್ಳಿ. ನೆನಪುಳಿಲಿಲ್ಲ ಅಂದರೆ ನೀವು ಬುಕ್ಕಿನಲ್ಲಿ ನೀಟಾಗಿ ಬರೆದಿಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅನ್ಕೋತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡಿ ಮನೆಯಲ್ಲೇ ಕುಳಿತು ಆರಾಮಾಗಿ ಟೈಲರಿಂಗ್ ಕ್ಲಾಸನ್ನು ಕಲಿಯಿರಿ. ಹಾಗೆ ಫ್ರೆಂಡ್ಸ್, ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.